ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಕಿರ್ಲೋಸ್ಕರ್ ಲೇಔಟ್ ಪಕ್ಕದಲ್ಲಿರೋ ಚಿಮ್ನಿ ಹಿಲ್ಸ್ ಲೇಔಟಲ್ಲಿದ್ದೀವಿ. ಇದು ಹೆಸರುಘಟ್ಟ ಮೇನ್ ರೋಡ್ ಹತ್ರ ಬರುತ್ತೆ. ಇಲ್ಲಿ ನಾವು ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ಒಂದು ವರ್ಷದ ಹಿಂದೆ, ನಾವು AR ಕನ್ಸ್ಟ್ರಕ್ಷನಿಂದ. ಸೊ ಈ ಮನೆ ತೋರಿಸ್ಬೇಕು ಅಂತ ಇವತ್ತು ಬಂದಿದ್ದೀವಿ. ಇಲ್ಲಿ ಈಗ ಓನರ್ ಇದ್ದಾರೆ, ಅವ್ರಿಗೆ ನಾನು ಮಾತಾಡ್ತೀನಿ. ಮಿಸ್ಟರ್ ಅರುಣ್ ಕುಮಾರ್ ಅಂತ.
ನಮಸ್ತೆ. ಇವರು ನಮ್ಮ ಇಂಜಿನಿಯರು. ಇವರು ನಮಗೆ ಇದು ಸೆಕೆಂಡ್ ಪ್ರಾಜೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಒಂದು ಫಸ್ಟ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಅದು ಸಣ್ಣದು, ಇಷ್ಟು ದೊಡ್ಡದಲ್ಲ, ಸಣ್ಣದು, ಬಟ್ ತುಂಬ ಚೆನ್ನಾಗಿ ಬಂದಿದೆ, ಲೈಕ್ ಆಗಿದೆ. ತುಂಬ ನಮ್ಮ ಫ್ರೆಂಡ್ಸು, ನಮ್ಮ ರಿಲೇಷನ್ಸ್ ಎಲ್ಲ ನೋಡಿಬಿಟ್ಟು ತುಂಬ ಎಲ್ಲಿ ಹೆಂಗೆ ಕಟ್ಟಿದೆ, ಯಾರು ಇಂಜಿನಿಯರ್, ತುಂಬ ಎನ್ಕ್ವೈರೀಸ್ ಬಂತು. ಆಮೇಲೆ ನನಗೆ ಇವರು ಇಷ್ಟ ಆಯಿತು ಇವರು ಕೆಲಸ. ಸೊ ನ್ಯೂ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಇದು ಚೆನ್ನಾಗಿ ಬಂದಿದೆ. ಬನ್ನಿ, ಇದು ನಮ್ಮ ಪಾರ್ಕಿಂಗ್ ಏರಿಯಾ ಇದು. ನಾವು ಹಂಗೆ ನಿಮಗೆಲ್ಲ ಫುಲ್ ಬಿಲ್ಡಿಂಗ್ ನಿಮಗೆ ಡೀಟೇಲ್ಸ್ ಎಕ್ಸ್ಪ್ಲೈನ್ ಮಾಡ್ತಾ ಹಂಗೆ ತೋರಿಸ್ಕೊಂಡೇ ಹೋಗೋಣ. ಈ ಸ್ಟೆಪ್ ಕವರ್ ಮಾಡ್ತೀನಿ. ನಾವು ಇರೋ ಜಾಗ ಬಂದು ಇದು ಲಿವಿಂಗ್ ಏರಿಯಾ. ಇದು TV cabinets ಮಾಡಿದ್ದೀವಿ. ತುಂಬ ವಿಶಾಲವಾಗಿದೆ ಲಿವಿಂಗ್ ಏರಿಯಾ. ಇದು ಇಂಟರ್ನಲ್ಲಿ ಹಂಗೆ ಡೂಪ್ಲೆಕ್ಸ್ ಫಸ್ಟ್ ಫ್ಲೋರ್ಗೆ ಹೋಗ್ಬೋದು. Stair case, internal stair case ಇದು. ಹಂಗೆ ಇದು 5 ಸೀಟರ್ ಸೋಫಾ ಇದೆ ಇಲ್ಲಿ, ಅಲ್ಲಿ ಆರಾಮಾಗಿ ಕೂತ್ಕೊಬೋದು. ಇಲ್ಲಿ ಹಂಗೆ ಗೆಸ್ಟ್ ಟಾಯ್ಲೆಟ್ ಇದೆ. ಇಲ್ಲಿ ಟಾಯ್ಲೆಟ್ ಮಾಡಿದ್ದೀವಿ. ಗೆಸ್ಟ್ ಯಾರಾದ್ರು ಅಂದರೆ ಅವರಿಗೆ ಟಾಯ್ಲೆಟ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ಅದೇ ಇದು ಹಾಲಿಂದಲೇ ಕಂಟಿನ್ಯೂಷನ್ ಬರುತ್ತೆ. ಫಸ್ಟ್ ಎಂಟ್ರಿ ಆದ ತಕ್ಷಣ ಡೈನಿಂಗ್ ಬರುತ್ತೆ. ಡೈನಿಂಗ್ ಆದಮೇಲೆ ಇದು ಕಿಚನ್ ಪಾರ್ಟ್ ಬರುತ್ತೆ. ಇಲ್ಲಿನೂ ನಾವು ಇದಕ್ಕೆ ಚಿಮ್ನಿಗೆ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲೊಂದು ವಿಂಡೋ ಕೂಡ ಕೊಟ್ಟಿದ್ದೀವಿ. ಈಗ ಅವ್ರು ಬೇಕಂದ್ರೆ ಕ್ಲೋಸ್ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗೆ ಫ್ರೀ ಬಿಟ್ಕೋಬೋದು. ಇದೆಲ್ಲ ವಾರ್ಡ್ರೋಬ್ಸು ನಮ್ಮದು ಇದರಲ್ಲಿ ಬರಲ್ಲ, ಬಟ್ ಇದನ್ನು ಓನರ್ ಹೇಳಿ ನಾವು ಮಾಡಿಸ್ಕೊಟ್ಟಿದ್ದೀವಿ. ಹಾಗೆ ಕಂಟಿನ್ಯೂ ಬಂದರೆ ಡೈನಿಂಗ್ ಬರುತ್ತೆ. ಇಲ್ಲಿ ಡೈನಿಂಗ್ ಒಂದು ವಿಂಡೋ ಇದೆ. ಆಮೇಲೆ ಹ್ಯಾಂಡ್ ವಾಶ್ ಕೊಟ್ಟಿದ್ದೀವಿ.
ಇದು ನಮ್ಮದು ಪೂಜೆ ರೂಮು. ಇದರಲ್ಲಿ ಎರಡು ಶೆಲ್ಫ್ಸ್ ಹಾಕಿದ್ದೀವಿ. ಇದರಲ್ಲಿ ಗ್ರೈನೈಟ್ ಹಾಕಿರೋದು. ಇಲ್ಲಿ ಒಂದು ಕಬೋರ್ಡ್ ಕ್ಯಾಬಿನೆಟ್ ಕೊಟ್ಟಿದ್ದೀವಿ ಸ್ಟೋರೇಜ್ಗೆ. ಆಮೇಲೆ ಲೈಟುಸು ಕೊಟ್ಟಿದ್ದೀವಿ.
ಇದು ಟೀಕ್ ವುಡ್. ಇದು ಈ ಡೋರ್ ಬಂದು teak wood, full frame teak ವುಡ್ಡನ್ನೇ.
ನೋಡಿ, ಇದು ನಾವು ನೋಡ್ತಾ ಇರೋದು ಬಂದು ಫ್ಲೋರ್, ಕಂಪ್ಲೀಟ್ ಫ್ಲೋರ್. ಎಲ್ಲ ಫ್ಲೋರ್ಗೂ ನಾವು ಗ್ರಾನೈಟ್ ಹಾಕಿದ್ದೀವಿ. ಈ ಗ್ರಾನೈಟ್ ಬಂದು ಲುಕ್ ಬಂದು ನೀವು ನೋಡಿದ್ರೆ ಮಾರ್ಬಲ್ ಫಿನಿಶಿಂಗ್ ಬಂದಿದೆ. ನಮ್ಮ ಮನೆಗೆ ಬಂದಿರೋ ಗೆಸ್ಟೆಲ್ಲ ಎಲ್ಲರೂ ಕೇಳ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಬಂದಿದೆ, ಇದೇನು ಮಾರ್ಬಲ್ಲ ಇಲ್ಲ ಗ್ರಾನೈಟಾ ನಮಗೆ ಕೇಳ್ತಾ ಇರ್ತಾರೆ. ಬಟ್ ಇದು ಗ್ರಾನೈಟು ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ಪೆಷಾಲಿಟಿ ಏನೇ ಅಂದರೆ, ಈ ಮಾರ್ಬಲ್ ಹೋಗ್ತಾ ಹೋಗ್ತಾ ನಿಮಗೆ ನೋಡ್ತಾ ನೋಡ್ತಾ ಲೈಕ್ ಆಗ್ತಾ ಇರುತ್ತೆ ಇದು.
ಹ್ಞೂ.
ಅದೇ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ನೋಡಿ, ಇದು ಸನ್ಲೈಟ್ ಕೂಡ ಮಾಡಿದ್ದೀವಿ. ನಮಗೆ ಡೈರೆಕ್ಟ್ ಸನ್ಲೈಟ್ ನಮಗೆ ಕೆಳಗೆವರೆಗೂ ಬೆಳಕು ಬರುತ್ತೆ. ಇದನ್ನು ನಮಗೆ ತುಂಬ ನಮ್ಮ ಫ್ರೆಂಡ್ಸು, ನಮ್ಮ ನೈಬರ್ಸ್, ರಿಲೇಟಿವ್ಸ್ ಕೇಳ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದೆಲ್ಲ ಮಾಡಿದ್ದು ಬಂದು ನಮ್ಮ AR construction Arjun ಅವ್ರ ಐಡಿಯಾ ಅಂತ. ಆಮೇಲೆ ಇದು ನೀವು ನೋಡಿರ್ತೀರ, ಈ ಫ್ಲೋರ್ನಲ್ಲಿ ನಾವು ಸ್ಟಾರ್ಟಿಂಗಿಂದ ಮೇಲೆವರೆಗೂ ಬಂದಿದ್ದೀವಿ. ಇದು ಲೈಟಿಂಗ್ಸು ಎಲ್ಲ ನೋಡಿರ್ತೀರ. ನಮ್ಮ ರಮೇಶ್ ಎಲೆಕ್ಟ್ರಿಕಲ್ಸ್ ಅವರು ಮಾಡಿಕೊಟ್ಟಿರೋದು, ತುಂಬ ಒಳ್ಳೆಯವರು ಅವರು, ಚೆನ್ನಾಗಿ ಅವ್ರದ್ದು ಒಳ್ಳೆ ಐಡಿಯಾಸ್ ಇದೆ ನೋಡ. ಎಲ್ಲ ಐಡಿಯಾ ಇಲ್ಲಿ ಲೈಟು ನಮಗೂ ಜಾಸ್ತಿ ಯೂಸೇಜ್ ಆಗಬಾರ್ದು, ಪ್ಲಸ್ಸು ಬ್ಯಾಲೆನ್ಸ್ ಆಗಿ ಐಡಿಯಾ ಕೊಡ್ತಾರೆ ಅವರು. ತುಂಬ ಚೆನ್ನಾಗಿ ಬಂದಿದೆ ಲೈಟಿಂಗ್ಸ್ ಕೂಡ ನೋಡಿ. Okay, thank you. ಇಲ್ಲಿ ಹಂಗೆ ನಮ್ಮ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಟ್ಯಾಚ್ ಆಗಿದೆ. ಮಾಸ್ಟರ್ ಬೆಡ್ರೂಮ್ ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇದು ವಾರ್ಡ್ರೋಬು, ಹಿಂಗೆ ಡ್ರೆಸ್ಸಿಂಗು, ಕಿಂಗ್ ಸೈಜ್ ಕಾಟ್ ಇದೆ ಇಲ್ಲಿ. ಇಲ್ಲ ಹಂಗೆ ಇಂಟರ್ನಲ್ ಅಟ್ಯಾಚ್ ಬಾತ್ರೂಮು ಇದೆ, ಟಾಯ್ಲೆಟ್ ಇದೆ. ಇದು ವಾರ್ಡ್ರೋಬ್ಸ್ ಮಾಡಿದ್ದೀವಿ. ಇವಾಗ ಹಾಗೆ ನಾವು ಫಸ್ಟ್ ಫ್ಲೋರ್ ಹೋಗೋಣ. ಇದು ಫಸ್ಟ್ ಫ್ಲೋರ್ ನಾವು ಬರ್ತಾ ಇರೋದು. ಫಸ್ಟ್ ಫ್ಲೋರಲ್ಲಿ ಬಾಲ್ಕನಿ ಇದೆ, ಬಾಲ್ಕನಿ ಇದೆ ಇಲ್ಲಿ. ಈ ಫಸ್ಟ್ ಫ್ಲೋರಲ್ಲಿ 2 ಬೆಡ್ರೂಮ್ಸ್ ಇದೆ. ಒಂದು ಬೆಡ್ರೂಮಲ್ಲಿ ವಿತ್ ಅಟ್ಯಾಚ್ಡ್ ಸ್ಟಡಿ ರೂಮ್. ಇದು ಸ್ಟಡಿ ರೂಮ್, ಮಕ್ಕಳಿಗೆ ಓದಲಿಕ್ಕೆ ಸ್ಟಡಿ ರೂಮ್ ಮಾಡಿದ್ದೀವಿ. ಪ್ಲಸ್ ಹಂಗೆ ಇದರಲ್ಲಿ ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ಇದರೆಲ್ಲ ಇದೆ. ಇಲ್ಲಿ ಲಿವಿಂಗ್ ಏರಿಯಾ ಇದೆ. ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ, ಇನ್ನೊಂದು ಬೆಡ್ರೂಮ್ ಇದೆ. ವಿತ್ ವಾರ್ಡ್ರೋಬ್ಸ್ ಎಲ್ಲ ಅಟ್ಯಾಚ್ ಟಾಯ್ಲೆಟ್ ಎಲ್ಲ ಇದೆ.
ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೆಕೆಂಡ್ ಫ್ಲೋರ್ನಲ್ಲಿ ಟೆರೇಸ್ ಇದೆ, ಒಂದು ರೂಮ್ ಇದೆ. ನೋಡ್ತಾ ಇರೋದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರ್ನಲ್ಲಿ ಒಂದು ರೂಮ್ ಇದೆ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಇದೆ. ಬಟ್ಟೆ ಒಗ್ಲಿಕ್ಕೆಲ್ಲ ಇಲ್ಲಿ ಈಸಿಯಾಗಿರುತ್ತೆ, ಅದಕ್ಕೆ ಮಾಡಿಕೊಟ್ಟಿದ್ದಾರೆ ಆಚೆ ಹೋಗೋದಕ್ಕೆ. ಇಲ್ಲೊಂದು ರೂಮ್ ಇದೆ.
ಅರ್ಜುನ್ ಸರ್.
ರೂಮಲ್ಲಿ ಒಂದು ಚಿಕ್ಕ ಮಿನಿ ಬಾಲ್ಕನಿ ಮಾಡಿದ್ದೀವಿ. ಇದು ತೆಗೆದ್ಬಿಡಿ, ಬಾಲ್ಕನಿ, ಅಟ್ಯಾಚ್ಡ್ ಬಾಲ್ಕನಿ ಇದೆ. ಹಂಗೆ ನಾವು ಇವಾಗ ಆಚೆ ಹೋಗ್ತಾ ಇದ್ದೀವಿ, ಔಟರ್. ಇವಾಗ ನಾವು ಔಟ್ ಸೈಡ್ ಹೋಗ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರ್ ಔಟ್ ಸೈಡ್ ಇಲ್ಲಿ ಟೆರೇಸ್. ಇಲ್ಲಿ ಮಂಗಳೂರು ಹಂಚಿನ ಮನೆ ಮಾಡಿದ್ದೀವಿ. ವಾಶ್ ಮಾಡೋದಕ್ಕೆಲ್ಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಕಡೆ ಸೈಡಲ್ಲಿ ಮೇಲೆ ಹತ್ತೋದಕ್ಕೆ ಸ್ಟೆಪ್ಸ್ ಮಾಡಿದ್ದಾರೆ. ಇಲ್ಲಿ ಟಾಪಲ್ಲಿ ನಿಮಗೆ ಇಲ್ಲಿ ಟ್ಯಾಂಕ್ ಇದೆ, 1000 ಲೀಟರ್ ಟ್ಯಾಂಕ್ ಇದೆ. ಪ್ಲಸ್ ಸೋಲಾರ್ ಇದೆ ಇಲ್ಲಿ. ಆಮೇಲೆ ಸನ್ಲೈಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿ. ಏರಿಯಾ ತುಂಬ ಸೈಲೆಂಟ್ ಏರಿಯಾ ಇದು. ನಿಮಗೆ ಸೌಂಡ್ ಪೊಲ್ಯೂಷನ್ಸು, ವೆಹಿಕಲ್ ಸೌಂಡು, ಅಕ್ಕಪಕ್ಕ ಡಿಸ್ಟರ್ಬೆನ್ಸು ಏನಿರಲ್ಲ, ಸೈಲೆಂಟಾಗಿರುತ್ತೆ.
ಗಿಡ ಮರಗಳು.
ತುಂಬ ಪೀಸ್ಫುಲ್ ಲೈಫ್ ಇಲ್ಲಿ. ಆಮೇಲೆ ರೀಸೆಂಟಾಗಿ ತುಂಬ ಮನೆಗಳು ಆಗ್ತಾಯಿದೆ ಇಲ್ಲಿ. ಆಮೇಲೆ ತಾರ್ ರೋಡೆಲ್ಲ, ಮೇನ್ ರೋಡ್ಗೆಲ್ಲ ತಾರ್ ರೋಡ್ ಹಾಕಿದ್ದಾರೆ. ಕ್ರಾಸ್ ರೋಡ್ಗೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಇಂಡಿಯಾ ಶೀಘ್ರದಲ್ಲೇ ಅದು ಬಂದ್ಬಿಡುತ್ತೆ ನಿಮಗೆ ಇಲ್ಲಿ. ಏನು ತುಂಬ ತುಂಬ ಚೆನ್ನಾಗಿದೆ ಇಲ್ಲಿ. ನನಗಂತೂ ತುಂಬ ಲೈಕ್ ಆಯಿತು ಇಲ್ಲಿ. ಸಾಯಂಕಾಲ ಹೊತ್ತು ಬಂದರೆ ಆಫೀಸಿಂದ ಪ್ಲೆಸೆಂಟಾಗೇ ಇರ್ಬೋದು ಇಲ್ಲಿ. ಏನು ಸೌಂಡ್ ಏನು ಇರಲ್ಲ ನಿಮಗೆ. Sound like vehicle sound, horn, pollutions, ಈ ಥರ ಏನು ಸೌಂಡ್ ಇರಲ್ಲ. ಎಲ್ಲ ತುಂಬ ಚೆನ್ನಾಗಿದೆ. Thank you very much.